ಡಿ ಕೆ ಶಿನೋ ಸಿದ್ದರಾಮಯ್ಯನೋ ಶಿವರಾಮೇಗೌಡನೋ ಅವ್ರನ್ನ ಏನ್ ಹಾಕೊಂಡು ಸಾಯ್ಬೇಕು.
ಒಬ್ಬರ ಅಪ್ಪಾಜಿನ, ದೇವೇಗೌಡರ ಅಪ್ಪಾಜಿನ ಆ ಥರ ಮಾತಾಡ್ಬೇಕಾದ್ರೆ ಅವ್ರ ಮನೇಲೇ ತಿಂದವ್ರೆ, ಅವ್ರ ಮನೇಲೇ ಎಲ್ಲ ಎಲ್ಲ ಪಕ್ಷದ ಏನೇನು ಸವಲತ್ತು ಬೇಕೋ ಎಲ್ಲ ತಗೊಂಡಿದ್ದಾರೆ.
ಆದ್ರೆ ಈಗ ಅವ್ರು ಮಾಡ್ತಿರೋ ಕೆಲಸ, ನಾನು JDS ಪಕ್ಷವನ್ನು ತುಳಿ ಇದು ನಿರ್ನಾಮ ಮಾಡ್ತೀನಿ ಅಂತ ಏನಾದ್ರೂ ಪ್ರಮಾಣ ವಚನ ಮಾಡಿದ್ದಾರಾ ಅಂತ ಅನ್ಸುತ್ತೆ.
ಇದೇ ಕಾಂಗ್ರೆಸ್ ಕ ಮಹಿಳಾ ಕಾರ್ಯಕರ್ತರುಗಳು ಲಾಸ್ಟ್ ಇದರಲ್ಲಿ ಕುಮಾರಣ್ಣನ ಬಗ್ಗೆ ದೇವೇಗೌಡರಿಗೆ ಎಲ್ಲ ಅವಮಾನ ಮಾಡಿದ್ರಲ್ಲ, ಇವರು ಸ್ಟ್ರೈಕ್ ಮಾಡಿದ್ರಲ್ಲ, ಇವತ್ತು ಒಂದು ಹುಬ್ಳಿ ಒಂದು ಜಿಲ್ಲೆನಲ್ಲಿ ನೇಹ ಅಂತ ಒಂದು ಹುಡುಗಿ ಮತ್ತು ಅಂಜಲಿ ಹುಡುಗಿ ಹತ್ಯೆ ಆಗಿದೆಯಲ್ಲ, ಅದ್ರ ಬಗ್ಗೆ ಇವ್ರು ಯಾಕೆ ತೀ ತೀವ್ರವಾಗಿ ಗಮನ ಕೊಡ್ತಾ ಇಲ್ಲ?
ಹೆಣ್ಮಕ್ಳು ಮುತ್ತಿಗೆಗೆ ಚಪ್ಪಲಿ ಹೊಡಿತಾರೆ ಅಂತ ಭಯ ಅವ್ರಿಗೆ, ಇಲ್ಲ ಬೇರೆ ಏನಾದರೂ ಮಾಡ್ಬಿಡ್ತಾರೆ ಅಂತ ಭಯ. ಇವ್ರ ಮನೆ ಹೆಣ್ಮಕ್ಳು ಇವ್ರ ಥರ ಇವ್ರ ತಂದೆ ತಾಯಿ ಇದ್ದಂಗೆ ತಾನೆ. ಒಬ್ಬರ ಅಪ್ಪಾಜಿನ, ದೇವೇಗೌಡರ ಅಪ್ಪಾಜಿನ ಆ ಥರ ಮಾತಾಡ್ಬೇಕಾದ್ರೆ ಅವ್ರ ಮನೇಲೇ ತಿಂದವ್ರೆ, ಅವ್ರ ಮನೇಲೇ ಎಲ್ಲ ಎಲ್ಲ ಪಕ್ಷದ ಏನೇನು ಸವಲತ್ತು ಬೇಕೋ ಎಲ್ಲ ತಗೊಂಡಿದ್ದಾರೆ. ತಗೊಂಡು ಅವ್ರ ಬಗ್ಗೆನೇ ಅವಹೇಳನಕಾರಿ ಮಾತಾಡ್ತಾರಲ್ಲ, ಸಾವು ಬಯಸ್ತಾರಲ್ವಾ, ಅವರೇ ಅವ್ರಿಗೆ ಬೇರೆಯವ್ರು ಹೇಳಿದಾಗ ಅವ್ರಿಗೆ ಎಷ್ಟು ನೋವಾಗುತ್ತೆ. ಸೊ ಇದು ಸ್ವಲ್ಪ ಮಟ್ಟಿಗೆ ಪ್ರೊಟೆಸ್ಟ್ ಮಾಡ್ತಾ ಇರೋದು. ಇನ್ನು ತುಂಬ ಮಟ್ಟಿಗೆ ಇನ್ನು ಬಿಡೋದಿಲ್ಲ, ಅವ್ನು ಸಿಗೋವರೆಗೂ ಬಿಡೋದಿಲ್ಲ. ಅವ್ನು ಸಿಕ್ಕಿದ್ರೆ ಚಪ್ಪಲಿಲೇ ಹೊಡೆಯೋದು. ಚಪ್ಪಲಿಲಿ ಹೆಣ್ಮಕ್ಳಿಗೆ ಏನೇನು ಸಿಗ್ತದೆ, ಪೊರ್ಕೆಲಿ ಪೂಜೆ ಮಾಡಿದ್ದಾರೆ, ಮತ್ತೆ ಅವ್ನು ಸಿಕ್ಕಿದ್ರೆ ಡೈರೆಕ್ಟಾಗಿ ಎಲ್ಲ ಮ ಎಲ್ಲ ಕೆಲಸನೂ ಮಾಡ್ತಾರೆ, ಚಪ್ಪಲಿ ಪೊರ್ಕೆಲಿ ಎಲ್ಲ ಹೊಡಿತಾರೆ. ಅದನ್ನು ಹೊಡ್ಸ್ಕೊಬೇಕು ಅಂತ ಅವ್ನಿಗೆ ಅಷ್ಟು ಧೈರ್ಯ ಇದ್ದರೆ ಅವ್ನು ಧೈರ್ಯವಾಗಿ ಬಂದು ಮುಂದೆ ಫೇಸ್ ಮಾಡಲಿ. ಮೀಡಿಯಾದಲ್ಲಿ ಕುತ್ಕೊಂಡು ಎಲ್ಲೋ ಕುತ್ಕೊಂಡು ಮೀಡಿಯಾದಲ್ಲಿ ಮಾತಾಡೋದಲ್ಲ, ಬಂದು ಧೈರ್ಯವಾಗಿ ಮುಂದೆ ಮಾತಾಡಲಿ ಅವನು. ಮುಂದೆ ನಡೆ ಇದೆ ಸರ್. ಅವನು ಬಂದು ತಪ್ಪಾಯಿತು, ಇಲ್ಲ ಅವನ್ನ ಜೈಲಿಗೆ ಕಳಿಸ್ಬೇಕು, ಇಲ್ಲ ಬಂದು ತಪ್ಪಾಯಿತು ಅಂತ ಅಪ್ಪಾಜಿ ಹತ್ರ ಒಪ್ಕೋಬೇಕು. ಅವನು ನಾನು ಮಾಡಿದ ತಪ್ಪು ಅಂತ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು. ಅದಕ್ಕೂ ಕ್ಷಮೆ ಇಲ್ಲ ಅವನಿಗೆ. ಅವನು ಅಷ್ಟು ಮಾಡಿರೋದು ಘೋರ ಅಪರಾಧ. ಅವ್ನು ಮಾತಾಡಿರೋದು ಆ ಮಾತಿಗೆ ಅವ್ನಿಗೆ ಕ್ಷಮೆನೇ ಇಲ್ಲ ಅವನಿಗೆ. ಅವ್ನಿಗೆ ಜೈಲಿಗೆ ಹಾಕಬೇಕು ಸರ್. ಅದು ಕುಮಾರಣ್ಣನೇ ಹೇಳಿಕೆ ಕೊಟ್ಟಿದ್ದಾರೆ, ತಪ್ಪು ಮಾಡೋದು ಉಪ್ಪು ಉಪ್ಪು ತಿಂದವ್ರು ನೀರು ಕುಡಿತಾರೆ ಅಂತ. ಸೊ ಅದು ಅವ್ರು ಯಾವ ಥರ ನಡ್ಕೊಂಡಿದ್ದಾರೋ ಅವ್ರು ಬಂದರೆ ಅವ್ರನ್ನ ಅರೆಸ್ಟ್ ಮಾಡಲಿ. ಯಾರಿಗೂ ಯಾರು ಯಾವ್ದು ರೀತಿನೂ ಪ್ರೊಟೆಕ್ಟ್ ಮಾಡಿಲ್ಲ. ಅವ್ರ ಬಗ್ಗೆ ಅವ್ರು ಏನು ತಪ್ಪು ಮಾಡಿದ್ದಾರೆ ಅದಕ್ಕೆ ಶಿಕ್ಷೆ ಅವ್ರು ಅನುಭವಿಸ್ತಾರೆ. ಈಗ ರೇವಣ್ಣವರು ಜೈಲ್ಗೆ ಹೋಗ್ಬಿಟ್ಟು ಬಂದರು, ಅವ್ರ ಶಿಕ್ಷೆ ಅವ್ರು ಅನುಭವಿಸಿದ್ದಾರೆ. ಇವಾಗ ಪ್ರಜ್ವಲ್ ಅಷ್ಟೇ, ಅವ್ರು ಬಂದರೆ ಶಿಕ್ಷೆ ಅವ್ರು ಅನುಭವಿಸ್ತಾರೆ ಸರ್. ಅದ್ರ ಬಗ್ಗೆ ಯಾರು ಏನು ಮಾತಾಡೋಂಗಿಲ್ಲ. ಯಾಕೆಂದರೆ ಹೆಣ್ಮಕ್ಳು ಎಲ್ಲ ಒಂದೇನೆ. ಅವ್ರು ಕುಮಾರಣ್ಣ ಹೇಳಿರೋದು ಉಪ್ಪು ತಿಂದ ನೀರು ಕುಡಿತಾರೆ ಅಂತ, ಸೊ ಅದು ಹಾಗೆ ಆಗುತ್ತಲ್ವಾ.
ದೇಶದ ಆ, ನಾಗರಿಕರ ಪ್ರತಿನಿಧಿಯಾಗಿ ಅವರು ಒಂದು ಪ್ರಧಾನಿಯಾಗಿದ್ದವರು. ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಒಂದು ಸಂಸ್ಕಾರ ಸಂಸ್ಕೃತಿ ಇದೆ. ಇದನ್ನೆಲ್ಲ ಬೀದಿಗೆ ಹರಾಜಾಕಿ ನಾಯಕರಾಗ ಹೊರಟಿರುವಂತ ವ್ಯಕ್ತಿಗಳನ್ನ ಖಂಡಿಸಿ ಇವತ್ತು ನಾವಿಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ.
ಅವ್ರು ಸಾವು ಬಯಸೋದ್ರಿಂದ ಇವ್ರಿಗೆ ಏನು ಸಿಗುತ್ತೆ ಸರ್? ಅವ್ರು ನಾವು ಕೇಳ್ತಾ ಇರೋದು, ಇವ್ರು ಯಾವತ್ತೂ ಸಾಯೋದೇ ಇಲ್ವಾ? ಶಾಶ್ವತವಾಗಿ ಇಲ್ಲೇ ಉಳ್ಕೊತಾರ? ಅದೇ ಈ ಕೇಂದ್ರ ಸರ್ಕಾರ ಇವರೆಲ್ಲ ಇವರು ಷಡ್ಯಂತ್ರ ನಡೆಸ್ತಾ ಇರೋದು. ಹೌದು, ಪ್ರಜ್ವಲ್ ರೇವಣ್ಣ ಅವ್ರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಕೊಡಿ, ಅವ್ರನ್ನ ಕರ್ಕೊಂಬಂದು ಅವ್ರಿಗೇನು ಯಾವ ರೀತಿ ಕಾನೂನು ಕ್ರಮ ತಗೋಬೇಕೋ ತಗೊಳ್ಳಿ. ಅದು ಬಿಟ್ಬಿಟ್ಟು ದೇವೇಗೌಡರು ಬಗ್ಗೆ ಮಾತಾಡೋದು, ಕುಮಾರಣ್ಣ ಅವ್ರ ಬಗ್ಗೆ ಮಾತಾಡೋದು, ಅವ್ರ ಕುಟುಂಬದವ್ರ ಬಗ್ಗೆ ಮಾತಾಡೋದು ಇದು ತಪ್ಪು ಅಂತ ನಾವು ಹೇಳ್ತೀವಿ ಸರ್. ಅದ್ರ ಬಗ್ಗೆ ಯಾರಿಗೂ ಮಾಹಿತಿ ಗೊತ್ತಿಲ್ಲ. ಇವನ್ ಪಕ್ಷದ ವರಿಷ್ಠರಿಗಾಗಲಿ ಇನ್ನೊಬ್ರಿಗಾಗಲಿ ಯಾರಿಗೂ ಗೊತ್ತಿಲ್ಲ ಅವ್ರು ಎಲ್ಲಿದ್ದಾರೆ ಅಂತ ಹೇಳಿ. ಅವರು ತಪ್ಪು ಮಾಡಿದ್ದೀನಿ ಅಂತನೋ ಇಲ್ಲ ಇದರಿಂದ ಇನ್ನೂ ಮುಂದೆ ಏನಾದರೂ ದೊಡ್ಡ ಅವಾಂತರಗಳಾಗ್ಬೋದು ಅಂತ ಇದಾರೋ ಏನು ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೂನು. ಅವ್ರು ಬಂದ್ಮೇಲೆ ಕಾನೂನು ಕ್ರಮ ಏನಿದೆ ತಗೊಳ್ಳಿ.
ಇವತ್ತು ಶಿವರಾಮೇಗೌಡರು ನಿನ್ನೆ ಕೊಟ್ಟಿರುವಂಥ ಆಡಿಯೋದಲ್ಲಿ ನಮ್ಮ ಸನ್ಮಾನ್ಯ ದೇವೇಗೌಡರು ಇನ್ನೂ ಆತ್ಮಹತ್ಯೆ ಮಾಡ್ಕೊಂಡಿಲ್ವಾ ಅಂತ ಕೇಳಿದ್ದಾರೆ. ಅವ್ರ ಕೈ ಕೆಳಗೆ ಬೆಳೆದು ಇವತ್ತು ಇಷ್ಟು ದೂರಕ್ಕೆ ಬಂದು ಅವರ ಬಗ್ಗೆ ಸಾವಿನ ಬಗ್ಗೆ ಮಾತಾಡಿದ್ದು ನಮಗೆಲ್ಲ ತುಂಬ ಬೇಜಾರಾಗಿ ಇವತ್ತು ಈ ಫ್ರೀಡಮ್ ಪಾರ್ಕಲ್ಲಿ ನಮ್ಮ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಅವರ ಮನೆ ಮುಂದೆ ಇರುವಂತಹದ್ದು ಒಂದು ಚಾನ್ಸಸ್ ಇದೆ. ಇವತ್ತು ಖಂಡಿಸ್ತೀವಿ ಸರ್. ಇವತ್ತು ಪರ್ಕೆಯಲ್ಲಿ ಹೊಡೆದಿದ್ದೀವಿ, ನಾಳೆ ಇನ್ನು ಚಪ್ಪಲಿ ತೊಗೊಂಡು ಮನೆ ಹತ್ರ ಹೋಗ್ಬೇಕಂತಿದ್ದೀವಿ ಸರ್.
ಅವ್ರನ್ನೇನು ಕೇಳ್ತಾರೆ ಅವರು? ಅವ್ರು ಹೇಳೋ ಯೋಗ್ಯತೆ ಇವ್ರಿಗೇನಿದೆ? ಇವರು ಅವರು ಏನು ಅವ್ರ ಮನೆ ಉಪ್ಪು ನೀ ಊಟ ತಿಂದು ಅವ್ರ ಬೆನ್ನಿಗೆ ಚೂರಿ ಹಾಕ್ತಾರೆ ಇವರು. ಈ ಥರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ನಾಚಿಕೆ ಆಗಬೇಕಾಗಿದೆ. ನಿಜವಾಗ್ಲೂ ನಮ್ಗೆ ಏನು ಆಕ್ರೋಶ ಆಗಿದೆ ಅಂದರೆ, ಇವ್ರು ಏನಾದರೂ ನಮ್ಮ ಕಣ್ಣು ಮುಂದೆ ಬಂದಿದ್ರೆ ನಿಜವಾಗ್ಲೂ ಇವಾಗ ಫೋಟೋದಲ್ಲಿ ನಾವು ಚಪ್ಪಲಿಯಲ್ಲಿ ಪರ್ಕೆಯಲ್ಲಿ ಹೊಡೆದಿದ್ದೀವಿ, ಎದುರುಗಡೆ ಏನಾದರೂ ಬಂದರೆ ನಿಜವಾಗ್ಲೂ ಅವ್ರಿಗೆ ನಾವೇ ಚಪ್ಪಲಿ ಸೇವೆನೂ ಪರ್ಕೆ ಸೇವೆ ಖಂಡಿತವಾಗ್ಲೂ ಮಾಡ್ತೀವಿ.
ಈ ಸಂವಿಧಾನದ ಮೇಲೆ ಆಡೆ, ಈ ಜತ ಈ ನಮ್ಮ ಭಗವದ್ಗೀತೆ ಇದ ಮೇಲೆ ನಾನು karnatakaವನ್ನು ಶ್ರೇಯೋಭಿವೃದ್ಧಿ ಕಡೆಗೆ ಕರೆದೊಯ್ಯುತ್ತೇನೆ ಅಂತ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತಾರೆ. ಆದ್ರೆ ಈಗ ಅವ್ರು ಮಾಡ್ತಿರೋ ಕೆಲಸ, ನಾನು JDS ಪಕ್ಷವನ್ನು ತುಳಿ ಇದು ನಿರ್ನಾಮ ಮಾಡ್ತೀನಿ ಅಂತ ಏನಾದ್ರೂ ಪ್ರಮಾಣ ವಚನ ಮಾಡಿದ್ದಾರಾ ಅಂತ ಅನ್ಸುತ್ತೆ. ಈಗ ಹೇಳ್ಬೇಕು ಅಂತಂದ್ರೆ ಉತ್ತರ karnatakaದಲ್ಲಿ ಅವರದೇ ಪಕ್ಷದವರ ಅವರ ಒಂದು ಕಾರ್ಪೊರೇಟ್ ಮಗಳ ಒಂದು ಹತ್ಯೆ ನಡೆಯಿತು. ಮತ್ತೆ ಈಗ ಒಂದು ಅಂಜಲಿ ಅಂತ ಒಂದು ಇದು ನಡೀತಿದೆ. ಇವರಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಟ್ರಬಲ್ ಶೂಟರ್ ಅಂತ ಹೆಸರಿದೆ. ಆದ್ರೆ ಈ ಹೆಸರು ತಕ್ಕನಂಗೆ ಈ ಕೇಸುಗಳನ್ನ ಅವ್ರು ಅವಾಯ್ಡ್ ಮಾಡಿಸಬಹುದಿತ್ತು. ಅದು ಬಿಟ್ಬಿಟ್ಟು ದೇವೇಗೌಡರು ಸಾಯ್ಲಿ, ಅವರ ಇದನ್ನ ವಂಶನ ತೇಜೋವಧೆ ಮಾಡುವುದು, JDS ನ ನಿರ್ನಾಮ ಮಾಡ್ತೀನಿ ಅನ್ನೋದು ಎಲ್ಲನೂ ತಪ್ಪು ಅಂತ ನನ್ನ ಅನಿಸಿಕೆ.